ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಂ ಆರ್ ಎಸ್ ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಹುಬ್ಬಳ್ಳಿ ಶಹರದ ಕೃಷ್ಣಾಪುರೋಣಿ ಮೂರನೇ ಕ್ರಾಸ್ನಲ್ಲಿ ಆಂಜನೇಯ ಯುವಕ ಮಂಡಳದ ವತಿಯಿಂದ ಗಣೇಶ ಚತುರ್ಥಿಯ ಹಬ್ಬದ ನಿಮಿತ್ತ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಆಂಜನೇಯ ಯುವಕ ಮಂಡಳದ ವತಿಯಿಂದ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಆಂಜನೇಯ ಯುವಕ ಮಂಡಳದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಅಪಾರ ಭಕ್ತ ವೃಂದದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
बोलो श्री गजानन महाराज की जय। बोलो श्री गजानन महाराज की जय। बप्पा रे बप्पा, गणपति बाप्पा, बप्पा रे बप्पा, गणपति बाप्पा। बोलो श्री गजानन महाराज की जय। बोलो श्री गजानन महाराज की जय।
ನಮಸ್ತೆ ಸರ್, ನಿಮ್ಮ ಹೆಸರು ಹೇಳ್ರಿ ಮೊದಲು. ನಿಮ್ಮ ಹೆಸರು?
ನಮ್ಮ ಹೆಸರು ಸಂಜು ಬುಗ್ಡಿ. ಸುಮಾರು ನಲವತ್ತೈದು ವರ್ಷಗಳಿಂದ ಹುಬ್ಬಳ್ಳಿಯ ಹಳೆ ಹುಬ್ಬಳ್ಳಿ ಭಾಗದಲ್ಲಿ ಬರುವಂತ ಕೃಷ್ಣಾಪುರೋಣಿ ಮೂರನೇ ಕ್ರಾಸ್ನಲ್ಲಿ ಪ್ರತಿ ವರ್ಷದಂತೆ ಆಂಜನೇಯ ಯುವಕ ಮಂಡಳ ಹಾಗೂ ಇಲ್ಲಿ ಗುರು ಹಿರಿಯರ ಕೃಪಾಶೀರ್ವಾದ, ಸಹಕಾರ ಹಾಗೂ ಬೆಂಬಲದಿಂದ ಪ್ರತಿ ವರ್ಷ ನಾವು ಒಂಬತ್ತನೇ ದಿನದ ಗಣಪತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ನಾವು ಎಂಟನೇ ದಿನದಂದು ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಏರ್ಪಡಿಸಿರ್ತೇವೆ. ಪ್ರತಿ ವರ್ಷದಂತೆ ಈ ಭಾಗದಲ್ಲಿ ಭಕ್ತರು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಿ ಈ ಗಣಪತಿಯ ಆಶೀರ್ವಾದಕ್ಕೆ ಒಂದು ಪಾತ್ರರಾಗಿರುತ್ತಾರೆ. ಹಾಗೂ ಈ ಒಂದು ಭಾಗದಲ್ಲಿ ಕೃಷ್ಣಾಪುರೋಣಿ ಮೂರನೇ ಕ್ರಾಸ್ನಲ್ಲಿ ಇಲ್ಲಿ ಎಲ್ಲ ಜಾತಿಯ ಎಲ್ಲ ಒಂದು ಸಮುದಾಯದ ಜನರು ಯಾರು ಭೇದ ಭಾವ ಇಲ್ಲದೆ ಬಂದು ಗಣೇಶನ ಆಶೀರ್ವಾದವನ್ನು ಪಡೆದುಕೊಂಡು ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲರೂ ಹಾಗೂ ಇಲ್ಲಿ ಕೂಡ ಈ ಭಾಗದ ಹಾಗೂ ಅನೇಕ ದಾನಿಗಳು ಕೂಡ ಈ ಒಂದು ಅನ್ನ ಸ ಅನ್ನ ಪ್ರಸಾದಕ್ಕೆ ದೇಣಿಗೆ ನೀಡುತ್ತಾರೆ. ಅವ್ರಿಗೂ ಕೂಡ ತಮ್ಮ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಪ್ರತಿ ವರ್ಷದಂತೆ ಇನ್ನೂ ಹೆಚ್ಚೆಚ್ಚು ಜನರು, ಭಕ್ತರು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಶ್ರೀ ಗಣೇಶನಲ್ಲಿ ಬೇಡ್ಕೋತೇನೆ. ಧನ್ಯವಾದಗಳು.
बोलो गजानन महाराज की।
ಜೈ.